ಒಂದಾನೊಂದು ಕಾಲದಲ್ಲಿ ದಟ್ಟವಾದ ಕಾಡಿನ ಅಂಚಿನಲ್ಲಿ ಸಮೃದ್ಧವಾದ ಗ್ರಾಮವಿತ್ತು. ಅಲ್ಲಿನ ಗ್ರಾಮಸ್ಥರು ಅನ್ಯೋನ್ಯತೆಯಿಂದ ವಾಸಿಸುತ್ತಿದ್ದರು ಮತ್ತು ಗ್ರಾಮದ ಹೃದಯ ಭಾಗದಲ್ಲಿ ಭವ್ಯವಾದ ದೇವಾಲಯವಿತ್ತು. ಅಲ್ಲಿ ಅವರು ಪ್ರಾರ್ಥನೆಗಾಗಿ ಪ್ರತಿದಿನ ಒಟ್ಟುಗೂಡುತ್ತಿದ್ದರು. ದೇವಾಲಯದ ಪ್ರವೇಶದ್ವಾರದಲ್ಲಿ ಒಂದು ದೊಡ್ಡ ಗಂಟೆ ನೇತಾಡುತ್ತಿತ್ತು. ಧಾರ್ಮಿಕ ಕ್ರಿಯೆಗಳ ಸಮಯದಲ್ಲಿ ಅದು ಸುಶ್ರಾವ್ಯವಾಗಿ ಮೊಳಗುತ್ತಿತ್ತು. ಒಂದು ರಾತ್ರಿ ಒಬ್ಬ ಕಳ್ಳನು ದೇವಾಲಯಕ್ಕೆ ನುಗ್ಗಿ ಗಂಟೆಯನ್ನು ಕದ್ದು ಕಾಡಿನ ಕಡೆಗೆ ಓಡಿಹೋದನು. ಅವನು ಕತ್ತಲೆಯಲ್ಲಿ ಓಡಿಹೋಗುತ್ತಿರುವಾಗ ಗಂಟೆಯು ಜೋರಾಗಿ ಬಡಿಯಿತು. ಅದರ ಪ್ರತಿಧ್ವನಿ ದೂರದವರೆಗೆ ಹರಡಿತು. ಸಮೀಪದಲ್ಲಿ ಅಲೆದಾಡುತ್ತಿದ್ದ ಹುಲಿಯೊಂದು ಸದ್ದು ಕೇಳಿ ಅದರ ಶಬ್ದವನ್ನು ಕುತೂಹಲದಿಂದ ಹಿಂಬಾಲಿಸಿತು. ಓಡಿ ಸುಸ್ತಾಗಿದ್ದ ಕಳ್ಳ ಉಸಿರು ಬಿಗಿ ಹಿಡಿದು ಮರದ ಕೆಳಗೆ ನಿಂತ. ಆ ಸಮಯದಲ್ಲಿ ಹುಲಿ ಅವನ ಮೇಲೆ ಎರಗಿ ತಕ್ಷಣವೇ ಅವನನ್ನು ಕೊಂದು ಹಾಕಿತು. ಗಂಟೆ ಅವನ ಹಿಡಿತದಿಂದ ಜಾರಿ ನೆಲಕ್ಕೆ ಬಿದ್ದಿತು. ಮರುದಿನ ಬೆಳಿಗ್ಗೆ ಕಾಡಿನ ಮೂಲಕ ಹಾದುಹೋದ ಕೋತಿಗಳ ಪಡೆ ಗಂಟೆಯನ್ನು ಎತ್ತಿಕೊಂಡವು. ಅದರ ಶಬ್ದದಿಂದ ಕುತೂಹಲಗೊಂಡ ಅವರು ಅದರೊಂದಿಗೆ ಆಟವಾಡಲು ಪ್ರಾರಂಭಿಸಿದರು, ಅದನ್ನು ಸಂತೋಷದಿಂದ ರಿಂಗಣಿಸಿದರು. ಪ್ರತಿ ರಾತ್ರಿ ಕೋತಿಗಳ ತಮಾಷೆಯ ವರ್ತನೆಗಳು ಗಂಟೆಯ ನಿಗೂಢ ಘಂಟಾಘೋಷಗಳೊಂದಿಗೆ ಕಾಡನ್ನು ತುಂಬಿದವು. ಒಂದು ದಿನ ಗ್ರಾಮಸ್ಥರು ಶಬ್ದದ ಮೂಲವನ್ನು ಹುಡುಕಲು ನಿರ್ಧರಿಸಿದರು. ಅವರು ಒಬ್ಬ ಬುದ್ಧಿವಂತ ಯುವಕನನ್ನು ಆಯ್ಕೆ ಮಾಡಿ ಈ ರಹಸ್ಯವನ್ನು ಬಹಿರಂಗಪಡಿಸುವಂತೆ ಅವನ ಬಳಿ ವಿನಂತಿಸಿದರು. ಯುವಕನು ಕಾಡಿಗೆ ಹೋದನು ಮತ್ತು ಅಲ್ಲಿ ನೆಲದ ಮೇಲೆ ಬಿದ್ದಿದ್ದ ಕಳ್ಳನ ಅಸ್ಥಿಪಂಜರವನ್ನು ನೋಡಿದನು. ಅವನು ಅದನ್ನು ನೋಡಿ ಭಯಭೀತನಾಗಿ ಹಳ್ಳಿಯ ಕಡೆ ಓಡಿದನು. ಅವನು ಹಳ್ಳಿಯನ್ನು ತಲುಪಿ ಜನರ ಬಳಿ, ಕಾಡಿನಲ್ಲಿ ಒಂದು ದೆವ್ವವು ಓಡಾಡುತ್ತಿದೆ ಮತ್ತು ಅದು ಜನರನ್ನು ಕೊಂದು ರಾತ್ರಿಯ ಸಮಯದಲ್ಲಿ ಗಂಟೆಯನ್ನು ಬಾರಿಸುತ್ತಿದೆ ಎಂದನು. ಹಳ್ಳಿಯ ಜನರು ಒಂದೂ ಪ್ರಶ್ನೆಯನ್ನು ಕೇಳದೆ ಅವನ ಮಾತನ್ನು ಸಂಪೂರ್ಣವಾಗಿ ನಂಬಿದರು. ವದಂತಿಗಳು ಸುಳಿದಾಡಿದವು ಮತ್ತು ಕಾಡಿನಲ್ಲಿ ದೆವ್ವವು ರಾತ್ರಿಯ ಸಮಯದಲ್ಲಿ ಗಂಟೆ ಬಾರಿಸುತ್ತಿದೆ ಎಂದು ಗ್ರಾಮಸ್ಥರು ನಂಬಲು ಪ್ರಾರಂಭಿಸಿದರು. ಭಯದ ವಾತಾವರಣ ಸೃಷ್ಟಿಯಾಯಿತು ಮತ್ತು ಅನೇಕರು ಸುರಕ್ಷತೆಯ ಹುಡುಕಾಟದಲ್ಲಿ ತಮ್ಮ ಮನೆಗಳನ್ನು ತ್ಯಜಿಸಲು ಪ್ರಾರಂಭಿಸಿದರು. ಸಾಮೂಹಿಕ ನಿರ್ಗಮನದ ಬಗ್ಗೆ ಕೇಳಿದ ರಾಜನು ಒಂದು ಘೋಷಣೆಯನ್ನು ಹೊರಡಿಸಿದನು. ದೆವ್ವವನ್ನು ಕಾಡಿನಿಂದ ಓಡಿಸಿದವರಿಗೆ ಉತ್ತಮ ಬಹುಮಾನವನ್ನು ನೀಡಲಾಗುತ್ತದೆ ಎಂದು ಘೋಷಣೆ ಮಾಡಲಾಯಿತು. ಹಳ್ಳಿಯ ಬುದ್ಧಿವಂತ ಮುದುಕಿ ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂಬ ನಿರ್ಧಾರ ಮಾಡಿದಳು. ಆರಂಭದಲ್ಲಿ ಭಯವಿದ್ದರೂ ನಿಗೂಢ ಗಂಟೆಯ ಶಬ್ದಗಳ ಹಿಂದೆ ತಾರ್ಕಿಕ ಕಾರಣ ಇರಬೇಕು ಎಂದು ಅವಳು ಯೋಚಿಸಿದಳು. ಸತ್ಯವನ್ನು ಬಯಲಿಗೆಳೆಯಲು ನಿರ್ಧರಿಸಿದ ಅವಳು ರಾತ್ರಿಯಲ್ಲಿ ಏಕಾಂಗಿಯಾಗಿ ಕಾಡಿಗೆ ಹೋದಳು. ಮರವೊಂದರ ಹಿಂದೆ ಅಡಗಿಕೊಂಡು ಸುತ್ತಲಿನ ಪರಿಸರವನ್ನು ಗಮನಿಸಿದಳು. ಶೀಘ್ರದಲ್ಲೇ ಕೋತಿಗಳು ಸಂತೋಷದಿಂದ ಗಂಟೆ ಬಾರಿಸುವುದನ್ನು ಅವಳು ನೋಡಿದಳು. ಪರಿಸ್ಥಿತಿಯನ್ನು ಅರ್ಥಮಾಡಿಕೊಂಡ ಅವಳು ಒಂದು ಬುದ್ಧಿವಂತ ಉಪಾಯವನ್ನು ರೂಪಿಸಿದಳು. ಮರುದಿನ ಅವಳು ರಾಜನ ಬಳಿಗೆ ಬಂದು, ಮಹಾರಾಜ, ನಾನು ಕಾಡಿನಲ್ಲಿರುವ ದೆವ್ವವನ್ನು ಓಡಿಸಬಹುದು, ಆದರೆ ನನಗೆ ವಿಶೇಷ ಆಚರಣೆಯನ್ನು ಮಾಡಲು ಹಣ ಬೇಕು ಎಂದು ವಿನಂತಿಸಿದಳು.
ಅವಳನ್ನು ನಂಬಿ ರಾಜನು ಹಣವನ್ನು ಒದಗಿಸಿದನು. ಆ ಹಣದಿಂದ ಮುದುಕಿಯು ಒಂದಿಷ್ಟು ಕಡಲೆ, ಧಾನ್ಯ ಮತ್ತು ಕೆಲವು ಹಣ್ಣುಗಳನ್ನು ಖರೀದಿಸಿದಳು. ಆ ಸಂಜೆ ಅವಳು ಕಾಡಿನಲ್ಲಿ ಮರದ ಕೆಳಗೆ ಆಹಾರವನ್ನು ಎಚ್ಚರಿಕೆಯಿಂದ ಇಟ್ಟಳು ಮತ್ತು ಅಲ್ಲೇ ಹತ್ತಿರದಲ್ಲಿ ಅಡಗಿಕೊಂಡಳು. ಅಷ್ಟರಲ್ಲೇ ಕೋತಿಗಳು ಬಂದವು. ಅವುಗಳು ಔತಣವನ್ನು ನೋಡಿ ಸಂತೋಷಪಟ್ಟವು. ಅವು ಗಂಟೆಯನ್ನು ಅಲ್ಲೇ ಬಿಟ್ಟು ಮರದ ಕೆಳಗೆ ಇರಿಸಿದ್ದ ಆಹಾರವನ್ನು ತಿನ್ನಲು ಧಾವಿಸಿದವು. ಈ ಅವಕಾಶವನ್ನು ಬಳಸಿಕೊಂಡು ಮುದುಕಿ ತ್ವರಿತವಾಗಿ ಗಂಟೆಯನ್ನು ಎತ್ತಿಕೊಂಡು ಸದ್ದಿಲ್ಲದೆ ಕಾಡನ್ನು ತೊರೆದಳು. ಅವಳು ಅದನ್ನು ರಾಜನಿಗೆ ನೀಡಿದಳು. ಮಹಾರಾಜನೇ, ದೆವ್ವವು ಕಾಡನ್ನು ಬಿಟ್ಟು ಹೋಗಿದೆ. ಹಳ್ಳಿಗರು ಇನ್ನು ಮುಂದೆ ಭಯಪಡಬೇಕಾಗಿಲ್ಲ ಎಂದು ಮಹಾರಾಜನಿಗೆ ಆಶ್ವಾಸನೆ ನೀಡಿದಳು. ದೇವಸ್ಥಾನದ ಕದ್ದ ಗಂಟೆಯನ್ನು ಗುರುತಿಸಿದ ರಾಜನು ಮುದುಕಿಯ ಬುದ್ಧಿವಂತಿಕೆ ಮತ್ತು ಧೈರ್ಯದಿಂದ ಆಳವಾಗಿ ಪ್ರಭಾವಿತನಾದನು. ಅವನು ಅವಳನ್ನು ಉದಾರವಾಗಿ ಪುರಸ್ಕರಿಸಿದನು. ಆ ದಿನದಿಂದ ಗ್ರಾಮಸ್ಥರು ಭಯಮುಕ್ತರಾಗಿ ಶಾಂತಿಯಿಂದ ಬದುಕುತ್ತಿದ್ದರು. ಈ ಕಥೆಯು ಮೂರು ಅಮೂಲ್ಯವಾದ ಜೀವನ ಪಾಠಗಳನ್ನು ನಮಗೆ ಕಲಿಸುತ್ತದೆ. ಮೊದಲನೆಯದು, ವದಂತಿಗಳನ್ನು ಕುರುಡಾಗಿ ನಂಬಬೇಡಿ. ಗ್ರಾಮಸ್ಥರು ಸತ್ಯವನ್ನು ಪರಿಶೀಲಿಸದೆ ಯುವಕನ ಮಾತನ್ನು ಒಪ್ಪಿಕೊಂಡರು. ಇದು ಅನಗತ್ಯ ಗಾಬರಿಗೆ ಕಾರಣವಾಯಿತು. ಅದೇ ರೀತಿ ನಿಜ ಜೀವನದಲ್ಲಿ ನಾವು ಮಾಹಿತಿಯನ್ನು ಸ್ವೀಕರಿಸುವ ಮೊದಲು ವಿಮರ್ಶಾತ್ಮಕವಾಗಿ ಯೋಚಿಸಬೇಕು ಮತ್ತು ಸತ್ಯವನ್ನು ಹುಡುಕಬೇಕು. ಎರಡನೆಯದಾಗಿ, ಪ್ರತಿಯೊಂದು ಸಮಸ್ಯೆಗೂ ಬುದ್ಧಿಮತ್ತೆಯ ಮೂಲಕ ಪರಿಹಾರವಿದೆ. ಇತರರು ಭಯಕ್ಕೆ ಬಲಿಯಾದಾಗ ಮುದುಕಿ ತನ್ನ ಬುದ್ಧಿವಂತಿಕೆಯನ್ನು ಸತ್ಯವನ್ನು ಬಹಿರಂಗಪಡಿಸಲು ಬಳಸಿದಳು. ಸಮಸ್ಯೆಗಳು ಅಗಾಧವಾಗಿ ಕಾಣಿಸಬಹುದು, ಆದರೆ ಶಾಂತ ಮತ್ತು ಚಿಂತನಶೀಲ ವಿಧಾನದಿಂದ ಪರಿಹಾರಗಳನ್ನು ಯಾವಾಗಲೂ ಕಾಣಬಹುದು. ಮೂರನೆಯದಾಗಿ, ನಮ್ಮ ಭಯ ಸಾಮಾನ್ಯವಾಗಿ ಕಾಲ್ಪನಿಕವಾಗಿವೆ. ಹಳ್ಳಿಗರು ಅಸ್ತಿತ್ವದಲ್ಲಿರದ ದೆವ್ವಕ್ಕೆ ಹೆದರುತ್ತಿದ್ದರು. ಭಯವು ಅನಿಶ್ಚಿತತೆಯಲ್ಲಿ ಬೆಳೆಯುತ್ತದೆ, ಆದರೆ ಮುಖಾಮುಖಿಯಾದಾಗ ಅದು ಸಾಮಾನ್ಯವಾಗಿ ಊಹಿಸಿದ್ದಕ್ಕಿಂತ ಕಡಿಮೆ ಬೆದರಿಸುತ್ತದೆ. ನಮ್ಮ ಭಯವನ್ನು ಧೈರ್ಯದಿಂದ ಎದುರಿಸುವುದರಿಂದ ಅವು ಅಂದುಕೊಂಡಷ್ಟು ಭಯಾನಕವಾಗಿರಲಿಲ್ಲ ಎಂಬುದನ್ನು ಅರ್ಥಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ಜೀವನವು ಯಾವಾಗಲೂ ಸವಾಲುಗಳನ್ನು ನೀಡುತ್ತದೆ, ಆದರೆ ಓಡಿಹೋಗುವ ಬದಲು ನಾವು ಅವುಗಳನ್ನು ಬುದ್ಧಿವಂತಿಕೆ ಮತ್ತು ಶಕ್ತಿಯಿಂದ ನಿಭಾಯಿಸಬೇಕು. ಶಾಂತಿಯುತ ಜೀವನವೆಂದರೆ ತೊಂದರೆಗಳನ್ನು ತಪ್ಪಿಸುವುದು ಅಲ್ಲ, ಬದಲಾಗಿ ಬುದ್ಧಿವಂತಿಕೆ ಮತ್ತು ಧೈರ್ಯದಿಂದ ಅವುಗಳನ್ನು ಜಯಿಸುವುದು. ಪ್ರಿಯ ವೀಕ್ಷಕರೇ, ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾಗಿದ್ದರೆ ಮತ್ತು ಈ ನೈತಿಕ ಕಥೆಯು ನಿಮ್ಮ ಜೀವನಕ್ಕೆ ಸಹಾಯಕವಾಗುವ ಅಮೂಲ್ಯ ಪಾಠವನ್ನು ಕಲಿಸಿದ್ದರೆ, ₹1 ಕೊಡುಗೆಯಾಗಿ ನೀಡುವುದರ ಮೂಲಕ ನಮ್ಮ ಪ್ರಯತ್ನವನ್ನು ಬೆಂಬಲಿಸುವಂತೆ ನಾವು ವಿನಮ್ರವಾಗಿ ವಿನಂತಿಸುತ್ತೇವೆ. ನಿಮ್ಮ ಈ ಚಿಕ್ಕ ಬೆಂಬಲ ನಮಗೆ ಇನ್ನೂ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಹೆಚ್ಚು ಸ್ಫೂರ್ತಿದಾಯಕ ವಿಷಯವನ್ನು ರಚಿಸಲು ಮತ್ತು ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ನಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಪ್ರೀತಿ ಮತ್ತು ಬೆಂಬಲ ನಮ್ಮ ಮೇಲೆ ಯಾವಾಗಲೂ ಇರಲಿ ಎಂದು ಕೇಳಿಕೊಳ್ಳುತ್ತೇವೆ.